ಯೋಸೇಫ್ ಶುದ್ಧ ಹೃದಯದೊಂದಿಗೆ ನಡೆಯುತ್ತಿದ್ದ. ಅವನೊಳಗೆ ಗರ್ವವಿಲ್ಲ, ಕುತಂತ್ರವಿಲ್ಲ, ದೇವರ ಮೇಲಿನ ನಂಬಿಕೆ ಮಾತ್ರ. ಆದರೆ ಶುದ್ಧತೆ ಕೆಲವರಿಗೆ ನೆಮ್ಮದಿ ಕೊಡುತ್ತದೆ, ಕೆಲವರಿಗೆ ನೋವು ಕೊಡುತ್ತದೆ. ದೇವರು ಯಾರ ಮೇಲೆ ಕೈಯಿಡುತ್ತಾನೋ ಎಲ್ಲರೂ ಸಂಭ್ರಮಿಸುವುದಿಲ್ಲ. ಕೆಲವರು ಪ್ರೇರಿತರಾಗುತ್ತಾರೆ, ಕೆಲವರು ಭಯಪಡುವರು, ಇನ್ನೂ ಕೆಲವರು ಹೊಟ್ಟೆ ಕಿಚ್ಚಿನಿಂದ ಉರಿಯುತ್ತಾರೆ. ಅವನು ಪ್ರೀತಿಯಿಂದ ಬಂದನು, ಅವನಿಗೆ ಪ್ರತಿಯಾಗಿ ಅಸೂಯೆ ದೊರಕಿತು. ಅವನು ನಂಬಿಕೆಯಿಂದ ಬಂದನು, ಅವನಿಗೆ ಪ್ರತಿಯಾಗಿ ವಂಚನೆ ದೊರಕಿತು. ಅಣ್ಣಂದಿರು ಅವನ ಹೃದಯವನ್ನು ನೋಡಲಿಲ್ಲ, ತಮ್ಮ ಭಯವನ್ನು ಮಾತ್ರ ನೋಡಿದರು. ಹೊಟ್ಟೆ ಕಿಚ್ಚು ನಿಧಾನವಾಗಿ ಕ್ರೂರತೆಯಾಗಿ ಬದಲಾಯಿತು. ರಕ್ಷಿಸಬೇಕಾದ ಕೈಗಳೇ ಅವನನ್ನು ಮುರಿದವು. ಅವನ ಅಂಗಿಯನ್ನು ಕಿತ್ತು ಹಾಕಿದರು, ದೇಹದಿಂದ ಮಾತ್ರವಲ್ಲ, ಗೌರವದಿಂದಲೂ. ಒಂದೇ ಕ್ಷಣದಲ್ಲಿ ಯೋಸೇಫ್ ಗುಂಡಿಗೆ ತಳ್ಳಲ್ಪಟ್ಟನು. ಬೀಳುವಾಗ ಅವನ ಕನಸುಗಳು ಬೀಳುತ್ತಿದ್ದಂತಾಯಿತು. ಆಕಾಶ ಮಾಯವಾಯಿತು, ನಂಬಿಕೆ ಕಗ್ಗತ್ತಲಾಯಿತು, ಅಂಧಕಾರ ಮಾತ್ರ ಉಳಿಯಿತು. ಆ ಗುಂಡಿ ಕೇವಲ ಮಣ್ಣು ಮತ್ತು ಕಲ್ಲಿನ ಸ್ಥಳವಲ್ಲ, ಅದು ತಿರಸ್ಕಾರ, ಅದು ಗೊಂದಲ, ಅದು ಮೌನ, ಅದು ಒಂದು ಪ್ರಶ್ನೆ: ದೇವರೇ, ನೀನು ಎಲ್ಲಿದ್ದೀಯಾ? ಯೋಸೇಫ್ ಗಾಯಗೊಂಡು ಒಬ್ಬನೇ ಬಿದ್ದಿದ್ದ. ಯಾರೂ ಉತ್ತರಿಸಲಿಲ್ಲ, ಯಾರೂ ರಕ್ಷಿಸಲಿಲ್ಲ. ಆದರೆ ಸ್ವರ್ಗ ಮೌನವಾಗಿದ್ದರೂ ಸ್ವರ್ಗ ದೂರವಾಗಿರಲಿಲ್ಲ. ದೇವರು ಕಾಣಿಸದಿದ್ದರೂ ದೇವರು ಹತ್ತಿರವಾಗಿದ್ದನು. ಗುಂಡಿ ದೇವರ ಸನ್ನಿಧಿಯನ್ನು ತೆಗೆದುಹಾಕಲಿಲ್ಲ, ಅದನ್ನು ಬಹಿರಂಗಪಡಿಸಿತು. ಅಂಧಕಾರದಲ್ಲಿ ಯೋಸೇಫ್ ಕಲಿತನು, ದೇವರು ತೆರೆದ ಬಾಗಿಲಿನ ದೇವರಷ್ಟೇ ಅಲ್ಲ, ಮುಚ್ಚಿದ ಬಾಗಿಲಿನ ದೇವರೂ ಹೌದು. ಆಶೀರ್ವಾದದ ದೇವರಷ್ಟೇ ಅಲ್ಲ, ಮುರಿದ ಸ್ಥಳಗಳ ದೇವರೂ ಹೌದು. ಕಣ್ಣೀರು ಬಿದ್ದವು, ಆದರೆ ನಂಬಿಕೆ ಎದ್ದಿತು. ನೋವು ಸುತ್ತುವರಿದಿತ್ತು, ಆದರೆ ನಂಬಿಕೆ ಸಾಯಲಿಲ್ಲ. ಗುಂಡಿಯೇ ಅವನ ವೇದಿಯಾಯಿತು, ಅವನ ದುಃಖವೇ ಆರಾಧನೆಯಾಯಿತು. ಮಳೆ ಮೇಲಿಂದ ಬಿದ್ದಾಗ ಅವನ ಮುಖದ ಧೂಳನ್ನು ತೊಳೆಯುವಂತೆ ಸ್ವರ್ಗವೇ ನಿಧಾನವಾಗಿ ಹೇಳಿದಂತಾಯಿತು, ನಿನ್ನನ್ನು ನಾನು ಮರೆತಿಲ್ಲ. ಆ ಮೌನದಲ್ಲೇ ಯೋಸೇಫ್ ಒಂದು ನಿರ್ಧಾರ ತೆಗೆದುಕೊಂಡನು. ಕಹಿಯನ್ನು ಆರಿಸಿಕೊಳ್ಳಬಾರದು, ನಂಬಿಕೆಯನ್ನು ಆರಿಸಿಕೊಳ್ಳಬೇಕು. ಪ್ರತಿಕಾರವಲ್ಲ, ಸಮರ್ಪಣೆ. ಆಮೇಲೆ ಏನೋ ಅನಿರೀಕ್ಷಿತವಾದದು. ದೇವದೂತರಲ್ಲ, ಗುಡುಗೂ ಅಲ್ಲ, ಆಕಾಶದಿಂದ ಬೆಂಕಿಯೂ ಅಲ್ಲ, ಒಂದು ಹಗ್ಗ ಇಳಿಯಿತು. ದೇವರು ಬಹುಸಾರ ಶಾಂತವಾಗಿ ರಕ್ಷಿಸುತ್ತಾನೆ, ಸರಳವಾದ ವಸ್ತುಗಳನ್ನು ಬಳಸಿ ದಿವ್ಯ ಕಾರ್ಯ ಮಾಡುತ್ತಾನೆ. ಆ ಹಗ್ಗ ಸಾಮಾನ್ಯವಲ್ಲ, ಅದು ದೇವರ ಉತ್ತರ. ಯೋಸೇಫ್ ನಡುಗುವ ಕೈಗಳಿಂದ ಅದನ್ನು ಹಿಡಿದನು. ಪ್ರತಿಯೊಂದು ಎಳೆವೂ ಹೇಳಿತು, ನೀನು ತ್ಯಜಿಸಲ್ಪಟ್ಟವನಲ್ಲ. ಪ್ರತಿಯೊಂದು ಉಸಿರೂ ಹೇಳಿತು, ನಿನ್ನ ಕಥೆ ಮುಗಿದಿಲ್ಲ. ಅವನು ತನ್ನ ಬಲದಿಂದ ಹೊರಬಂದಿಲ್ಲ, ಕೃಪೆಯಿಂದ ಎತ್ತಲ್ಪಟ್ಟನು. ಹೊರಬಂದಾಗ ಸೂರ್ಯಕಿರಣಗಳು ಅವನ ಮುಖವನ್ನು ಮುಟ್ಟಿದವು. ಆರಾಮಕ್ಕಾಗಿಯಲ್ಲ, ಕರೆಗಾಗಿ. ಗುಂಡಿ ಅವನನ್ನು ಮುಗಿಸಲಿಲ್ಲ, ಅವನನ್ನು ತಯಾರಿಸಿತು. ಗುಂಡಿಯ ಮೇಲೆ ನಿಂತಾಗ ಮುಂದೆ ಏನಿದೆ ಎಂದು ಅವನಿಗೆ ಗೊತ್ತಿರಲಿಲ್ಲ.
ದಾಸ್ಯವೇ, ಬಂಧನವೇ, ನೋವೇ ಅಥವಾ ಗುರಿಯೇ? ಆದರೆ ಒಂದು ವಿಷಯ ಅವನಿಗೆ ಗೊತ್ತಿತ್ತು: ದೇವರು ಇನ್ನೂ ಅವನ ಕಥೆಯನ್ನು ಬರೆಯುತ್ತಿದ್ದಾನೆ. ಇಂದು ಅನೇಕರು ತಮ್ಮದೇ ಗುಂಡಿಗಳಲ್ಲಿ ಬದುಕುತ್ತಿದ್ದಾರೆ. ತಿರಸ್ಕಾರದ ಗುಂಡಿ, ಒಂಟಿತನದ ಗುಂಡಿ, ಮನೋವೈಕಲ್ಯದ ಗುಂಡಿ, ಮುರಿದ ಸಂಬಂಧಗಳ ಗುಂಡಿ, ಉತ್ತರಗಳಿಲ್ಲದ ಪ್ರಾರ್ಥನೆಯ ಗುಂಡಿ, ಪಾಪತನದಿಂದ ತುಂಬಿರುವ ಗುಂಡಿ. ನೀನು ನಿಷ್ಠೆಯಿಂದ ನಡೆದೆ, ಒಳ್ಳೆಯದನ್ನೇ ಮಾಡಲು ಪ್ರಯತ್ನಿಸಿದೆ, ಆದರೂ ಬೀಳುವಂತಾಯಿತು. ಆದರೆ ಕೇಳು, ಗುಂಡಿ ಶಿಕ್ಷೆಯಲ್ಲ, ಅದು ತಯಾರಿ. ಅರಮನೆ ಕೊಡುವ ಮೊದಲು ದೇವರು ಯೋಸೇಫನಿಗೆ ಗುಂಡಿಯನ್ನು ನಂಬಿದನು. ಏಕೆಂದರೆ ವ್ಯಕ್ತಿತ್ವ ಆರಾಮದಲ್ಲಿ ನಿರ್ಮಾಣವಾಗುವುದಿಲ್ಲ, ಅಂಧಕಾರದಲ್ಲಿ ನಿರ್ಮಾಣವಾಗುತ್ತದೆ. ಇಲ್ಲಿಯೇ ಸುವಾರ್ತೆ ಜೀವಂತವಾಗುತ್ತದೆ. ಯೋಸೇಫ್ ಅಣ್ಣಂದಿರಿಂದ ತಿರಸ್ಕೃತನಾದನು. ಯೇಸು ತನ್ನ ಜನರಿಂದ ತಿರಸ್ಕೃತನಾದನು. ಯೋಸೇಫ್ ವಂಚಿಸಲ್ಪಟ್ಟನು, ಯೇಸು ವಂಚಿಸಲ್ಪಟ್ಟನು. ಯೋಸೇಫ್ ಗುಂಡಿಗೆ ಇಳಿಸಲ್ಪಟ್ಟನು, ಯೇಸು ಸಮಾಧಿಗೆ ಇಡಲ್ಪಟ್ಟನು. ಯೋಸೇಫ್ ರಾಷ್ಟ್ರಗಳನ್ನು ಹಸಿವಿನಿಂದ ಉಳಿಸಿದನು, ಯೇಸು ಮಾನವ ಕುಲವನ್ನು ಪಾಪದಿಂದ ಉಳಿಸಿದನು. ಯೋಸೇಫನ ಕಥೆ ಯೇಸುವಿನ ಕಡೆ ತೋರಿಸುತ್ತದೆ. ಶಿಲುಬೆ ಸೋಲಾಗಿ ಕಂಡಿತು, ಆದರೆ ಅದು ಜಯವಾಯಿತು. ಸಮಾಧಿ ಅಂತ್ಯವಾಗಿ ಕಂಡಿತು, ಆದರೆ ಅದು ಪುನರುತ್ಥಾನವಾಯಿತು. ನಾವು ಬೆಳಕಿನಲ್ಲಿ ನಡೆಯಲು ಯೇಸು ನಮ್ಮ ಅಂಧಕಾರಕ್ಕೆ ಇಳಿದನು, ನಮ್ಮ ಲಜ್ಜೆಯನ್ನು ಹೊತ್ತನು, ನಮ್ಮ ತಪ್ಪನ್ನು ಹೊತ್ತನು, ನಮ್ಮ ತಿರಸ್ಕಾರವನ್ನು ಹೊತ್ತನು. ಆದ್ದರಿಂದ ಇಂದು ನೀನು ಮರೆತವನಂತೆ ಅನಿಸಿದರೂ ದೇವರು ಕಾರ್ಯ ಮಾಡುತ್ತಿದ್ದಾನೆ. ನೀನು ಮುರಿದವನಂತೆ ಅನಿಸಿದರೂ ದೇವರು ನಿನ್ನನ್ನು ರೂಪಿಸುತ್ತಿದ್ದಾನೆ. ಗುಂಡಿ ತಾತ್ಕಾಲಿಕ, ವಾಗ್ದಾನ ಶಾಶ್ವತ. ಯೋಸೇಫ್ ಗುಂಡಿಯಿಂದ ಹೊರಬಂದನು ಬಲಿಯಾದವನಾಗಲ್ಲ, ಗುರಿಯ ಪಾತ್ರವಾಗಿ. ನೀನು ಕೂಡ ಹೊರಬರುತ್ತೀಯ, ಮುರಿದವನಾಗಲ್ಲ, ಸಿದ್ಧಗೊಂಡವನಾಗಿ, ಸೋತವನಾಗಲ್ಲ, ಶಕ್ತಿಶಾಲಿಯಾಗಿ. ಏಕೆಂದರೆ ದೇವರು ಗುಂಡಿಯನ್ನು ಅನುಮತಿಸಿದ್ದರೆ ಅರಮನೆಯನ್ನು ಈಗಾಗಲೇ ಯೋಜಿಸಿದ್ದಾನೆ.